ನಮಸ್ತೆ ರೈತ ಮಿತ್ರರೇ, ಇದು ನನ್ನ ಭೂಮಿಯಲ್ಲಿ ಬರೋ ಅಂಥ ಒಂದು ಬಾವಿ ಮಾಡ್ಕೊಂಡಿದ್ದೀನಿ. ನೀವು ಸುತ್ತಲೂ ನೋಡಿದ್ರೆ ಬರೀ ಕಲ್ಲು, ಅದು ಕ್ವಾರಿ ಕಲ್ಲಲ್ಲ, ಇದು ಆ್ಯಕ್ಚುಲಿ ಆಯ್ಕೊಂಬಂದಿರೋದು, ಬಂಡೆ ಹೊಡೆದು ಎಲ್ಲೆಲ್ಲ ಬಿದ್ದಿರೋದನ್ನು ಆಯ್ಕೊಂಬಂದು ಮಾಡಿರೋಂಥ ಬಾವಿ. ಐಡಿಯಲಿ ಇದು ನನ್ನ ಲ್ಯಾಂಡ್, ನನ್ನ ಜಮೀನನ್ನು ಮಧ್ಯಭಾಗದಲ್ಲಿದೆ ಈ ಬಾವಿ. ಅದು ನ್ಯಾಚುರಲ್ ಆಗಿ ಹಳ್ಳ ಇದ್ದಿದ್ದರಿಂದ ನಾನು ಪ್ಲ್ಯಾನ್ ಮಾಡಿ ಇಲ್ಲೊಂದು ಬಾವಿನೋ ಅಥವಾ ಕೃಷಿ ಹೊಂಡದ ಥರ ಮಾಡಬೇಕು ಅಂದ್ಕೊಂಡೆ. ಆ್ಯಕ್ಚುಲಿ ಇನಿಷಿಯಲಿ ಮಾಡಬೇಕಾಗಿರೋದು ಕೃಷಿ ಹೊಂಡ, ನೀರು ಕಲೆಕ್ಟ್ ಮಾಡೋಣ ಅಂದ್ಕೊಂಡೆ. ಇಲ್ಲಿಗೆ ಯಾವುದೇ ರೀತಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಪದ್ಧತಿ ಏನೂ ಮಾಡಿಲ್ಲ. ಬಟ್ ಬಾವಿ ತೋಡ್ಸೋಕ್ಕೆ ತ ಶುರು ಮಾಡಿದಾಗ ನನಗೆ ಅರ್ಥ ಆಯಿತು, ನ್ಯಾಚುರಲ್ ಆಗಿ ಕೆಳಗಡೆಯಿಂದನೇ ಜಲ ಕಡಿತಾ ಇದೆ ಅಂತ. ಆವಾಗ ಏನು ಮಾಡಿದೆ, ಕೃಷಿ ಹೊಂಡ ಮಾಡಿಸೋದಿಲ್ಲ ಅಂದ್ಬಿಟ್ಟು ಕಲ್ಲನ್ನ ತರಿಸಿ ನೆಟ್ಸಿ ಕ್ಲೀನಾಗಿ ಒಂದ್ರ ಮೇಲೆ ಒಂದು ಇಡಿಸಿ ಈ ಥರ ಬಾವಿ ಮಾಡ್ಕೊಂಡಿದ್ದೀನಿ ಇಳಿಲಿಕ್ಕೆ ಹೋಗ್ಲಿಕ್ಕೆ. ಪ್ಲಸ್ ಇಲ್ಲಿಗೂ ಒಂದು ಮೋಟ್ರ್ ಇಟ್ಕೊಂಡು ಟೆಂಪ್ರರಿಯಾಗಿ ನೀರಿನ ವ್ಯವಸ್ಥೆ ನನ್ನ ಜಮೀನಿಗೆ ಮಾಡ್ಕೊಂಡಿದ್ದೀನಿ ಈಗ ಸದ್ಯಕ್ಕೆ. ಇದು ಅಗಲ ಮತ್ತು ಉದ್ದ ಬಂದು ಹೀಗೀಗ ಬಂದು ಐವತ್ತೈದು ಅಡಿ ಬರುತ್ತೆ, east to west. North south ಬಂದು ಅರವತ್ತಡಿ ಬರುತ್ತೆ. ಆಮೇಲೆ ಒಂದು ಡೆಪ್ತ್ ಆಳ ಬಂದು ನಿಮಗೆ ಒಂದು ಟ್ವೆಂಟಿ ಫೀಟ್ ಇದೆ. ಒಂದು ಮೂಲೆಯಲ್ಲಿ ಅಂದರೆ ನನ್ನ ಒಂದು ಈಸ್ಟ್ ನಾರ್ತ್ ಈಸ್ಟ್ ಮೂಲೆಯಲ್ಲಿ ನಾನು ಒಂದು ಇನ್ನೊಂದು ಐದು ಅಡಿ ಡೆಪ್ತ್ ಹೋಗಿ ಅಲ್ಲಿ ನಾನು ಒಂದು ರಿಂಗ್ಗಳಿಟ್ಟು ಅದ್ರ ಸುತ್ತಲ ಇದನ್ನು ಮಾಡಿದ್ದೀನಿ, ಜಲ್ಲಿಕಲ್ಲು ಹಾಕಿ, ಸೊ that ಆ ಸಿಲ್ಟಲ್ಲಿ ಕಲೆಕ್ಟ್ ಆಗದೆ ಇರಲಿ ಅಂತ. ಅದೇನಕ್ಕೆ ಅಂದರೆ ನಾನು ಸಬ್ಮರ್ಸಿಬಲ್ ಮೋಟ್ರ್ ಗಿಟ್ರು ಆ ಥರ ಇಟ್ಟಾಗ ಅಲ್ಲಿ ಅನುಕೂಲ ಆಗುತ್ತೆ ನೀರು ಲಿಫ್ಟ್ ಮಾಡೋದಕ್ಕೂ. ಇನ್ ನಾಳೆ ದಿನ ಏನೋ ಇದಾಯಿತು, ನಾನು ನೀರು ಖಾಲಿ ಮಾಡಿ ಇದು ಮಾಡಬೇಕಾದ್ರೆ ಮೇಂಟೆನೆನ್ಸ್ಗೋಸ್ಕರ ಅಲ್ಲೊಂದು ಫೈವ್ ಫೀಟ್ ಫೋರ್ ಫೀಟ್ ರಿಂಗ್ಗಳು ತರಿಸಿ ಒಂದು ಐದು ಅಡಿ ಎಕ್ಸ್ಟ್ರಾ ಡೆಪ್ತ್ ಮಾಡ್ಕೊಂಡಿದ್ದೀನಿ. ಇದು ನೀರು ಇಲ್ಲಿ ಕಲೆಕ್ಟ್ ಆಗೋವಂಥದ್ದು ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಹೆಚ್ಚು ಕಮ್ಮಿ ಹದಿನೈದು ಲಕ್ಷ ಲೀಟ್ರು ನೀರು ಕಲೆಕ್ಟ್ ಆಗುತ್ತೆ. ನನ್ನ ಇದು ದೇವರ ಆಶೀರ್ವಾದ ಏನಂದರೆ ಇಲ್ಲಿ three sixty five bar seven ನೀರು ಇದ್ದೇ ಇರುತ್ತೆ. ಮಳೆ ಇರಲಿ ಇಲ್ಲದೇ ಆಗಲಿ, ಬಿಸಿಲು, ಎನಿ ಟೈಮ್ ನೀರಿರುತ್ತೆ. ಇದೇ ರೀತಿ ನನ್ನ ಇನ್ನೊಂದು ಸೌತ್ ಈಸ್ಟಲ್ಲಿ ಇನ್ನೊಂದು ನಮ್ಮದು ಹಳೆ ಬಾವಿ ಇದೆ. ಬಟ್ ಅದರಲ್ಲಿ ಈ ಥರ ಕಟ್ಟಡ ಎಲ್ಲ ಏನೂ ಮಾಡಿಲ್ಲ. ಅದು ತುಂಬ ಹಳೆ ಬಾವಿ, ಒಂದು ನಲ್ವತ್ತೈದು ಐವತ್ತು ವರ್ಷದ ಹಿಂದ್ಗಡೆ ಅದು ಬಾವಿ. ಅದು ನ್ಯಾಚುರಲ್ ಆಗಿ ನೀರು ಬರುತ್ತೆ. ನ್ಯಾಚುರಲ್ ಆಗಿ ಎಕ್ಸೆಸ್ ನೀರು ಬಂದು ಇನ್ಫ್ಯಾಕ್ಟು ಕಾವೇರಿ ನದಿಗೆ ಔಟ್ಲೆಟ್ ಕೊಟ್ಟಿದ್ದೀವಿ. ಎರಡು ಬಾವಿಯಿಂದನೂ ನೀರು ರೆಗ್ಯುಲರ್ ಆಗಿ ಅಟ್ಲೀಸ್ಟ್ ಒಂದು ಒಂದೂವರೆ ಇಂಚು ಎರಡು ಇಂಚಷ್ಟು ನೀರು ಕಾವೇರಿ ನದಿಗೆ ಹೋಗ್ತಾ ಇದೆ. ನಮಸ್ತೆ.